ನಮಸ್ತೆ ಆತ್ಮೀಯರೇ, ವೆಜ್ ಊಟ ತಿಂಡಿ ಚಾನಲ್ಗೆ ಸ್ವಾಗತ. ನಾನು ಶ್ರುತಿ. ನಮ್ಮ ಇವತ್ತಿನ ಈ ವಿಡಿಯೋನಲ್ಲಿ ಅಕ್ಕಿ ಒತ್ತು ಶಾವಿಗೆಯನ್ನು ಉಪಯೋಗಿಸ್ಕೊಂಡು ಶಾವಿಗೆ ಬಾತ್ ಅಥವಾ ಒತ್ತು ಶಾವಿಗೆ ಚಿತ್ರಾನ್ನನ ಹೇಗೆ ಮಾಡೋದು ಅಂತ ನೋಡೋಣ. ನಾವೀಗಾಗಲೇ ಈ ಅಕ್ಕಿ ಒತ್ತು ಶಾವಿಗೆಯನ್ನು ಹೇಗೆ ಮಾಡೋದು ಅನ್ನುವಂಥ ಒಂದು ವಿಡಿಯೋನ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀವಿ. ಮತ್ತು ತಾವೆಲ್ಲರೂ ಆ ವಿಡಿಯೋನ ತುಂಬ ಇಷ್ಟಪಟ್ಟು ನೋಡಿದ್ದೀರಾ. ಅದರ ಕಂಟಿನ್ಯೂಯೇಷನ್ ವಿಡಿಯೋ ಇವತ್ತಿನ ಈ ವಿಡಿಯೋ ಆಗಿರುತ್ತೆ. ಹಾಗಿದ್ರೆ ಬನ್ನಿ, let's start ಅಕ್ಕಿ ಒತ್ತು ಶಾವಿಗೆ ಬಾತ್.
ಇವತ್ತು ಈ ಶಾವಿಗೆ ಬಾತ್ ಅಥವಾ ಒತ್ತು ಶಾವಿಗೆ ಚಿತ್ರಾನ್ನ ಮಾಡಲಿಕ್ಕೆ ನಾನು 2 ಮೀಡಿಯಂ ಸೈಜಿನ ಕ್ಯಾರೆಟ್ ಅನ್ನ ಈ ರೀತಿ ಸಣ್ಣಗೆ ಉದ್ದಗೆ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು 15 ಬೀನ್ಸ್ ಅನ್ನ ಕೂಡ ನಾನು ಈ ರೀತಿ ಸಣ್ಣಗೆ ಉದ್ದಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತೆ ಒಂದು 4 ಸ್ಪೂನ್ ಅಷ್ಟು ಬ್ರೋಕನ್ ಕ್ಯಾಶ್ಯೂ, 8 ಹಸಿರು ಮೆಣಸಿನಕಾಯಿ, ಹಾಗೆ ಮೀಡಿಯಂ ಸೈಜಿನ 2 ಕ್ಯಾಪ್ಸಿಕಮ್ ಅನ್ನ ಈ ರೀತಿ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 ಹೋಳು ತೆಂಗಿನಕಾಯಿ ತುರಿ, 1 ನಿಂಬೆಹಣ್ಣು. ಈಗ ನಾವಿಟ್ಕೊಂಡಿರುವಂತಹ ತರಕಾರಿನಲ್ಲಿ ಮೊದಲಿಗೆ ಈ ಕ್ಯಾರೆಟ್ ಮತ್ತೆ ಬೀನ್ಸ್ ಅನ್ನ ನಾನು ಕುಕ್ಕರ್ನಲ್ಲಿ 1 ವಿಷಲ್ಗಳವರೆಗೆ ಬೇಯಿಸ್ಕೊಳ್ತಾ ಇದ್ದೀನಿ. ನಿಮಗ್ ಬೇಕು ಅನ್ಸಿದ್ರೆ ಕ್ಯಾರೆಟ್ ಮತ್ತೆ ಬೀನ್ಸ್ ಅನ್ನ ಈ ರೀತಿ ಕುಕ್ಕರ್ನಲ್ಲಿ ನೀರ್ನಲ್ಲಾದ್ರೂ ಬೇಯಿಸ್ಕೊಳ್ಬಹುದು, ಇಲ್ಲ ಬೇಡ ಅಂತಂದ್ರೆ ಆಯಿಲ್ ಅಲ್ಲಿ ಕೂಡ ನೀವು ಇದನ್ನ ಫ್ರೈ ಮಾಡ್ಕೊಳ್ಬಹುದು. ಆದ್ರೆ ನಾನಿವತ್ತು 1 ವಿಷಲ್ ಕ್ಯಾರೆಟ್ ಬೀನ್ಸ್ ಅನ್ನ ಬೇಯಿಸ್ಕೊಳ್ತೀನಿ. ನಾವು ತರಕಾರಿಯನ್ನ ಬೇಯಿಸ್ಕೊಳ್ಳಿಕ್ಕೆ ತುಂಬಾ ನೀರ್ ಹಾಕೋ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ನಂತರ ನಾವು ಒಗ್ಗರಣೆ ಮಾಡುವಾಗ ಈ ನೀರನ್ನ ಉಪಯೋಗಿಸೋದಿಲ್ಲ. ಹಾಗಾಗಿ ಎಷ್ಟು ಬೇಕೋ ಅಷ್ಟೇ, ಅಂದ್ರೆ ಅತಿ ಕಡಿಮೆ ನೀರನ್ನ ಹಾಕೊಂಡು ನಾವು ಈ ತರಕಾರಿಯನ್ನ ಬೇಯಿಸ್ಕೊಳ್ಳೋಣ. ನಾನು ಒಂದು ಸಣ್ಣ ಗ್ಲಾಸ್ನಲ್ಲಿ 1 ಗ್ಲಾಸ್ನಷ್ಟು ನೀರನ್ನ ಸೇರಿಸಿದ್ದೀನಿ. ಈಗ ನಾನು ಅಕ್ಕಿ ಒತ್ತು ಶಾವಿಗೆನ ಹೇಗೆ ಒತ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ಹಾಗೆ ಮಾಡಿರುವಂತಹ ಒತ್ತು ಶಾವಿಗೆಯಿಂದ ಬಾತ್ ಮಾಡ್ಲಿಕ್ಕೆ ಅಥವಾ ಒತ್ತು ಶಾವಿಗೆ ಚಿತ್ರಾನ್ನ ಮಾಡ್ಲಿಕ್ಕೆ ನಾನು ಒಂದು ಥಿಕ್ ಬಾಟಮ್ ಪ್ಯಾನ್ ಅನ್ನ ಇಟ್ಕೊಂಡು ಅದಕ್ಕೆ ಒಂದು 4 ಸ್ಪೂನ್ಗಳಷ್ಟು ರಿಫೈನ್ಡ್ ಆಯಿಲ್ ಅನ್ನ ಸೇರಿಸಿದ್ದೀನಿ. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಕಾದಿದೆ. ಕಾದ ಎಣ್ಣೆಗೆ ನಾನು ಒಂದು ಹಾಫ್ ಸ್ಪೂನ್ ಸಾಸಿವೆ ಸೇರಿಸ್ತಾ ಇದ್ದೀನಿ. ಈ ಅಕ್ಕಿ ಒತ್ತು ಶಾವಿಗೆನಲ್ಲಿ ಬೇಕಾದಷ್ಟು ವೆರೈಟೀಸ್ ಮಾಡ್ತಾರೆ. ಒತ್ತು ಶಾವಿಗೆ ಬಾತ್ ಮಾಡ್ತಾರೆ, ಒತ್ತು ಶಾವಿಗೆ ಚಿತ್ರಾನ್ನ ಮಾಡ್ತಾರೆ, ಒತ್ತು ಶಾವಿಗೆ ಕಾಯಿ ಹಾಲ್ ಮಾಡ್ತಾರೆ, ಒತ್ತು ಶಾವಿಗೆ ಪುಳಿಯೋಗರೆ ಮಾಡ್ತಾರೆ. ಹಾಗಾಗಿ ಬೇಕಾದಷ್ಟು ವೆರೈಟೀಸ್ ಮಾಡ್ತಾರೆ. ಮೇಯ್ನ್ ಆಗಿ ಒತ್ತು ಶಾವಿಗೆ ಇರಬೇಕು, ಮತ್ತೆ ಅದ್ರ ಸೈಡ್ಸ್ಗೆ ನಾವ್ ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು. ಮಾವಿನಕಾಯಿ ಚಟ್ನಿ, ಕಾಯಿ ಚಟ್ನಿ ಜೊತೆ ಕೂಡ ಒತ್ತು ಶಾವಿಗೆ ತಿನ್ಲಿಕ್ಕೆ ತುಂಬಾ ಟೇಸ್ಟಿ ಆಗಿರುತ್ತೆ. ಆದ್ರೆ ನಾನಿವತ್ತು ಒತ್ತು ಶಾವಿಗೆ ಚಿತ್ರಾನ್ನ ಅಥವಾ ಒತ್ತು ಶಾವಿಗೆ ಉಪ್ಪಿಟ್ಟು ಅಂತ ಬೇಕಾದ್ರೂ ಇದನ್ನ ಹೇಳ್ಬಹುದು, ಅಥವಾ ಒತ್ತು ಶಾವಿಗೆ ಬಾತ್ ಅಂತಲೂ ಕರೀತಾರೆ. ಸಾಸಿವೆ ಸಿಡಿದ ನಂತರ 1 ಸ್ಪೂನ್ ಕಡಲೆಬೇಳೆ, ಹಾಗೆ ಒಂದು 3/4 ಸ್ಪೂನ್ ಉದ್ದಿನ ಬೇಳೆ, ಗೋಡಂಬಿಯ ಚೂರುಗಳು, ಮತ್ತೆ ಚಿಟಿಕೆ ಅರಿಶಿಣ, ಇಷ್ಟನ್ನು ಸೇರಿಸಿ ಒಮ್ಮೆ ಫ್ರೈ ಮಾಡ್ತಾ ಇದ್ದೀನಿ. ಗೋಡಂಬಿ ಬೇಕಾದ್ರೂ ಹಾಕೊಳ್ಬಹುದು ನೀವು, ಅಥವಾ ಫ್ರೋಸನ್ ಬಟಾಣಿಯನ್ನ ಕೂಡ ಸೇರಿಸ್ಕೊಳ್ಬಹುದು, ಗ್ರೀನ್ ಪೀಸ್ ಅನ್ನ. ಆದ್ರೆ ನನಗೆ ಈ ಗೋಡಂಬಿ ಹಾಕಿದ್ರೆ ಟೇಸ್ಟ್ ತುಂಬಾ ಇಷ್ಟ ಆಗುತ್ತೆ ಫ್ರೋಸನ್ ಬಟಾಣಿಗಿಂತ. ಹಾಗಾಗಿ ನಾನು ಈ ರೀತಿಯಾದಂತಹ ಗೋಡಂಬಿಯ ಚೂರುಗಳನ್ನ ಸೇರಿಸ್ಕೊಳ್ತೀನಿ. ಗೋಡಂಬಿ ಸ್ವಲ್ಪ ಲೈಟ್ ಆಗಿ ಕಂದು ಬಣ್ಣಕ್ಕೆ ಬದಲಾಗ್ತಾ ಇದೆ, ನೀವು ನೋಡಬಹುದು. ಈ ಹಂತದಲ್ಲಿ ನಾವ್ ಇಟ್ಕೊಂಡಿದ್ದಂತಹ ಹಸಿರು ಮೆಣಸಿನಕಾಯಿನ ಹಾಕ್ಬೇಕು. ಮತ್ತೆ ನಾನು ಮೆಣಸಿನ್ಕಾಯಿನ ತುಂಬಾ ಸಣ್ಣಗೆ ಹೆಚ್ಚಿಲ್ಲ, ಯಾಕೆಂದ್ರೆ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಖಾರ ಅಂತಾರೆ ಅಂತ. ನಿಮಗ್ ಬೇಕಂದ್ರೆ ಸಣ್ಣಗೆ ಕೂಡ ನೀವು ಮೆಣಸಿನ್ಕಾಯಿನ ಹೆಚ್ಚಿ ಸೇರಿಸ್ಕೊಳ್ಬಹುದು. ಖಾರಕ್ಕೆ ಮೆಣಸಿನ್ಕಾಯಿ ಹಾಕಿದ್ರು ಕೂಡ ಟೇಸ್ಟ್ಗೆ ಮತ್ತೆ ಆ ಕಲರು, ಲುಕ್ ಅಂಡ್ ಫೀಲ್ಗೆ ನಾವು ಕ್ಯಾಪ್ಸಿಕಮ್ ಅನ್ನ ಸೇರಿಸಲೇಬೇಕು. ಆಗ್ಲೇ ಹೇಳಿದಂತೆ ಈ ರೀತಿ ಸಣ್ಣಗೆ ಉದ್ದಕ್ಕೆ ಹೆಚ್ಚಿಟ್ಟಿರುವಂತಹ ಕ್ಯಾಪ್ಸಿಕಮ್ ಅನ್ನ ಕೂಡ ಸೇರಿಸ್ತಾ ಇದ್ದೀನಿ. ಒಗ್ಗರಣೆನಲ್ಲಿ ಈ ಕ್ಯಾಪ್ಸಿಕಮ್ಮು, ಮೆಣಸಿನಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗ್ಲಿ. ಒಂದೆರಡು ನಿಮಿಷದ ಮಟ್ಟಿಗೆ ಬಿಡೋಣ. ಇದೀಗ ಒಗ್ಗರಣೆ ಎಲ್ಲ ಚೆನ್ನಾಗಾಗಿದೆ ಮತ್ತೆ ಕ್ಯಾಪ್ಸಿಕಮ್ ಕೂಡ ಸ್ವಲ್ಪ ಸಾಫ್ಟ್ ಆಗಿದೆ. ಈ ಹಂತದಲ್ಲಿ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಳ್ಬೇಕು. ನಾವೀಗಾಗ್ಲೇ ಒತ್ತು ಶಾವಿಗೆ ಮಾಡುವಾಗ ಶಾವಿಗೆ ಬೇಯ್ಲಿಕ್ಕೆನೆ ಸ್ವಲ್ಪ ಉಪ್ಪನ್ನ ಸೇರಿಸಿದೀವಿ. ಹಾಗಾಗಿ ಈಗ ಒಗ್ಗರಣೆಗೆ ಎಷ್ಟು ಉಪ್ಪು ಬೇಕು ಅದನ್ನ ನೋಡ್ಕೊಂಡು ನಾವು ಅಷ್ಟು ಉಪ್ಪನ್ನ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ನಾನೊಂದಿಷ್ಟು ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಹಾಗೆ ನಾವೀಗಾಗ್ಲೇ ಬೇಯಿಸಿಟ್ಕೊಂಡಿದ್ದಂತಹ ಕ್ಯಾರೆಟು ಮತ್ತೆ ಬೀನ್ಸಿನ ನೀರನ್ನ ಬಸ್ದು ಆ ತರಕಾರಿಯನ್ನ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈ ಒಗ್ಗರಣೆನೆ ನೋಡ್ಲಿಕ್ಕೆ ಕಲರ್ಫುಲ್ ಆಗಿ ಕಾಣ್ತಾ ಇದೆ. ನೀವಿನ್ ಇದಕ್ಕೆ ಒತ್ತು ಶಾವಿಗೆ ಸೇರಿಸಿದ್ರೆ ಇನ್ನಷ್ಟು ಕಲರ್ಫುಲ್ ಆಗಿ ಕಾಣುತ್ತೆ ಇದು. ಈಗ ಉಪ್ಪು ಹಾಕಾಯ್ತು, ಒಗ್ಗರಣೆ ಹಾಕಾಯ್ತು, ಬೇಯಿಸಿಟ್ಟ ತರಕಾರಿ ಸೇರ್ಸಾಯ್ತು. ಲಾಸ್ಟ್ ಅಲ್ಲಿ ನಾವ್ ಇಟ್ಕೊಂಡಿದ್ದಂತಹ ತೆಂಗಿನಕಾಯಿ ತುರಿಯನ್ನ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದೀಗ ಶಾವಿಗೆ ಬಾತಿನ ಒಗ್ಗರಣೆ ಸಂಪೂರ್ಣ ತಯಾರಾಗಿದೆ. ಈಗ ಸ್ಟವ್ ಆಫ್ ಮಾಡಿ ಈ ಒಗ್ಗರಣೆ ಸ್ವಲ್ಪ ತಣ್ಣಗಾದ ನಂತರ ಇದಕ್ಕೆ ನಾವ್ ಇಟ್ಕೊಂಡಿದ್ದಂತಹ ನಿಂಬೆ ಹಣ್ಣಿನ ರಸವನ್ನ ಸೇರಿಸಿದ್ರೆ ಎಲ್ಲ ಹಂತ ತಯಾರಾಗುತ್ತೆ. ಇದೀಗ ನಾವು ಮಾಡಿಟ್ಕೊಂಡಂತಹ ಒಗ್ಗರಣೆ ಆರಿದೆ. ಹಾಗೆ ನಾನು ಆಗ್ಲೇ ಹೇಳಿದಂತೆ ಒಂದು ನಿಂಬೆ ಹಣ್ಣಿನ ರಸವನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ.
ಶಾವಿಗೆ ಹಾಕಿದ್ಮೇಲೆ ನಾವು ಉಪ್ಪು ಹುಳಿ ಖಾರ ಎಲ್ಲ ಹಾಕ್ತೀವಿ ಅಂದರೆ ಅದು ಚೆನ್ನಾಗಿ ಹಿಡಿಯೋಲ್ಲ. ಹಾಗಾಗಿ ಒಗ್ಗರಣೆ ಇರುವಾಗಲೇ ನಾವು ಉಪ್ಪು ಹುಳಿ ಖಾರನ ಸೇರಿಸ್ಕೊಂಡ್ಬಿಟ್ರೆ ಅದು ಚೆನ್ನಾಗಿ ಹೀರುತ್ತೆ ಮತ್ತು ಶಾವಿಗೆ ನೀಟಾಗಿ ಅಬ್ಸಾರ್ಬ್ ಆಗುತ್ತೆ ಅನ್ನೋ ಉದ್ದೇಶ. ಈಗ ಈ ನಿಂಬೆ ಹಣ್ಣಿನ ರಸನ ಒಮ್ಮೆ ಈ ಒಗ್ಗರಣೆ ಜೊತೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಸಣ್ಣಗೆ ಉದ್ದುದ್ದಕ್ಕೆ ಕಟ್ ಮಾಡಿರೋದಕ್ಕೆ ತರಕಾರಿ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ನಿಮಗೆ ಬೇಕಂದ್ರೆ ಹೀಗೂ ಕಟ್ ಮಾಡ್ಕೊಳ್ಬಹುದು, ಬೇಡ ಅಂದರೆ ಸಣ್ಣಗೆ ಕೂಡ ಹೆಚ್ಕೊಳ್ಬಹುದು. ಈಗ ಎಲ್ಲ ತಯಾರಾಗಿದೆ. ಹಾಗೆ ನಾವೀಗಾಗಲೇ ಒತ್ತಿಟ್ಕೊಂಡಿರುವಂತಹ ಅಕ್ಕಿ ಶಾವಿಗೆ ಕೂಡ ಇಷ್ಟು ತಯಾರಾಗಿದೆ. ಈ ಒಗ್ಗರಣೆಗೆ ನಮಗೆ ಎಷ್ಟು ಬೇಕನ್ಸುತ್ತೆ ಅಷ್ಟು ಶಾವಿಗೆಯನ್ನು ನಾವು ಹೀಗೆ ಸೇರಿಸ್ಕೊಳ್ತಾ ಬೆರೆಸ್ಕೊಂಡು ಹೋದ್ರೆ ಆಯಿತು. ನೋಡಿ, ಎಷ್ಟು ಬಿಡಿ ಬಿಡಿಯಾಗಿ ಶಾವಿಗೆ ಬಂದಿದೆ, ಕೈಗೊಂಚೂರು ಅಂಟ್ತಾ ಇಲ್ಲ. ಹೀಗೆ ಈಗ ಈ ಶಾವಿಗೆ ಚಿತ್ರಾನ್ನ ಅಥವಾ ಈ ಒತ್ತು ಶಾವಿಗೆ ಉಪ್ಪಿಟ್ಟು ಅಥವಾ ಈ ಶಾವಿಗೆ ಬಾತನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮತ್ತೆ ಮಿಕ್ಸ್ ಮಾಡುವಾಗ ತುಂಬ ಮಿಕ್ಸ್ ಮಾಡಬಾರ್ದು, ಶಾವಿಗೆ ಪುಡಿ ಪುಡಿ ಆಗಿಬಿಡತ್ತೆ. ಯಾಕಂದರೆ ಸಣ್ಣ ಎಳೆನಲ್ಲಿ ಬಂದಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ಹಳ್ಳಾಗಿ ಲೈಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿದ್ರಲ್ಲ, ಈಗ ಒಗ್ಗರಣೆ ಮತ್ತು ಒತ್ತು ಶಾವಿಗೆನ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ರುಚಿ ರುಚಿಯಾದಂತಹ ಕಲರ್ಫುಲ್ ಆದಂತಹ ಒತ್ತು ಶಾವಿಗೆ ತಯಾರಾಗಿದೆ. ಖಾರ ಶಾವಿಗೆ ಬಾತ್ ತಯಾರಾಗಿದೆ. ನಿಮ್ಮ ಮನೆಯಲ್ಲೂ ಕೂಡ ಇದೇ ರೀತಿಯಾದಂತಹ ಖಾರ ಶಾವಿಗೆ ಬಾತ್ನ ಮಾಡ್ತೀರಾ, ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತೀರಾ ಅಂತ ನಂಬಿದ್ದೀನಿ. ನಮ್ಮ ಇವತ್ತಿನ ಈ ರೆಸಿಪಿ ಖಾರ ಶಾವಿಗೆ ಬಾತ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಈ ವಿಡಿಯೋನ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋನಲ್ಲಿ ಮತ್ತೊಂದೊಳ್ಳೆ ರೆಸಿಪಿ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿ ತನಕ thank you so much, take care.